Hello guys, welcome back to Pittesh vlog. ಇವತ್ತು ನ್ಯೂ ರೀಲ್ಸ್ ಬರ್ತಾ ಇದೆ, ನ್ಯೂ ರೀಲ್ಸ್ಗೆ ರೆಡಿ ಆಗ್ತಿದ್ದೇವೆ. ಇಲ್ಲಿ ಒಬ್ಬ ರೆಡಿ ಆಗ್ತಿದ್ದಾರೆ.
ಯಾನ್ ಶಟ್ ಯೂಟ್ಯೂಬ್.
ಎಸ್, ಕೊರೆ ಕೊರಿಯೋಗ್ರಾಫರ್. ಇದು ನಮ್ಮ ಮೇಕಪ್ ಆರ್ಟಿಸ್ಟ್, ಇದು ನಮ್ಮ ಫೀಮೇಲ್ ಆರ್ಟಿಸ್ಟ್.
Hello guys, welcome.
ಜೋರು.
Hello guys, welcome back to Pittesh vlog.
Okay ನೋಡಿ, ಇವತ್ತು ಇವರ ಔಟ್ಫಿಟ್ ನೋಡಿ, ಅಭಿ ಅವರದ್ದು ಔಟ್ಫಿಟ್.
Welcome back ಮಾಡಿ.
ಅಭಿ ಔಟ್ಫಿಟ್ ತೋಯ್ಪಲ್ಲರ ನೋಡ್ಕೊಳ್ಳಿ. ಓ ಗುಚ್ಚಿಯ ಮಿತದ ಗುಚ್ಚಿಯ.
ವಿದ್ಯುತ್ ಇದು wet side wet side pant, wet side shirt. ಪಾಪದವರು, ಪಾಪ ಪಾಪದವರು ಗೈಸ್.
Comment ಮಾಡಿ ಗಾಯ್ಸ್.
ಮಳೆ ಬರ್ತದೆ ನೋಡಿ,
ಶೂಟಿಂಗ್ ಮಾಡಬೇಕು ಅಂತ ಹೊರಟಿದ್ದೇವೆ. ಇಲ್ಲಿ ಮಳೆ ಬರ್ತಾ ಉಂಟು, ವಿಪರೀತ ಮಳೆ ಕಾಣ್ತಾ ಉಂಟ.
ಮಳೆ ಬರ್ತಾ ಇದೆ, ಶೂಟ್ ಮಾಡಬೇಕು.
ಮಳೆ ಕಾಣ್ತಿರ್ಲಿಕ್ಕಿಲ್ಲ.
ರೆಡ್ ಅಲರ್ಟ್. ಮಕ್ಕಳಿಗೆ ಶಾಲೆಗೆ ರಜೆ ಕೊಟ್ಟು ಈಗ ನಮಗೆ ರೀಲ್ಸ್ ಶೂಟ್ ಮಾಡ್ಲಿಕ್ಕೆ ಈಸಿ ಆಗ್ತದೆ.
ಹೌದು, ಈಗ ರಜೆ ಕೊಡ್ತೇವೆ ಈಗ.
ಹೀಗೆ ರಜೆ ಕೊಡ್ತಾ ಇರಿ.
ನಾವೀಗ ಎಂತ ಮಾಡುದು? ಒಂದು ಮಳೆ ಬಂತ, ಅದು ಹೋಯ್ತಾ ನೋಡಿ, ಮಳೆ ಬಂದು ಹೋಯ್ತಾ. ಈಗ ಮೋಡ ನೋಡಿ ಹಿಡ್ದದು. ನಮ್ಮ ಪರಿಸ್ಥಿತಿಯನ್ನು ಯಾರು ಅರ್ಥ ಮಾಡ್ಕೊಳ್ಳೋರಿಲ್ಲ.
ಮತ್ತೆ ಅವನಿಗೆ ಹೋಗ್ತಾ
ಆ, ತುಂಬಾ ಜನ ನನ್ನ ಹತ್ರ ಕೇಳ್ತಾ ಇದ್ರು, ನೀನ್ ಯಾಕೆ ವ್ಲಾಗ್ ಮಾಡ್ತಿಲ್ಲ, ಸ್ಟಾಪ್ ಮಾಡಿದು,
ಅಭಿ ಏನ್ ಪೋದಿ ನಿಗಲಪಳ ಮನ್ಪುಗ
ಬರ್ತದ
ಟೈಮು ಸಹ ಇಲ್ಲ. ಮತ್ತೆ ಮತ್ತೆ ನಾನು ಯಾರ ಬಗ್ಗೆ ಟೈಮೇ ಇಲ್ಲ. ಹಾಗೆ ನನಗೆ
ಗೈಸ್, ಟೈಮ್ ಅಲ್ಲ, ಉದಾಸೀನ
ಉದಾ ಯಾರಿಗಾದ್ರೂ
ಉದಾಸೀನ
ಉದಾಸೀನ ಉದಾಸೀನ.
ವ್ಲಾಗ್ ಮಾಡ್ಲಿಕ್ಕೆ ಉದಾಸೀನ ಇರ್ತದಾ?
ಉದಾಸೀನ ಉದಾಸೀನ ಯೋಗಾಸನ ಉದಾಸೀನ.
ಯಾರಿಗಾದ್ರೂ ಯಾರಿಗಾದ್ರೂ
ಇವಳನ್ನು ಇಲ್ಲಿಗೆ ಕರ್ಕೊಂಡು ಬರುವಾಗ ನಮ್ಮ ಜೀವ ಹೋಗಿರ್ತದೆ.
ಹೌದು ನೋಡಿ,
ಯಾರಿಗಾದ್ರೂ ವ್ಲಾಗ್ ಮಾಡ್ಲಿಕ್ಕೆ ಉದಾಸೀನ ಇರ್ತದ?
ಉದಾಸೀನ.
ಗೈಸ್, ರೈನ್
ಎಂತ ಮಾಡೋದು?
ಅಭಿಯನ್ನು ಕೋಟು ಮುಟ್ಟುದ ನೀ ಕಾಸ್ಟ್ಲಿ ಕೋಟು.
ಆಹಾ,
ಕ್ಯಾಮರಾ ಕ್ಯಾಮರಾಮನ್ಗೆ ಕೊಡೆ ಉಂಟು, ನಮಗೆ ಕೊಡೆ ಇಲ್ಲ ಗೈಸ್.
ಏ ಹಾಯ್, ಎಂತ ನೋಡಿ ಉದಾಸೀನ,
ನೆಂಚಿನ
ನೋಡಿ ಉದಾಸೀನ ಗಾಯ್ಸ್, ಉದಾಸೀನ.
ಎಲ್ಲ ನೋಡಿ ಗೈಸ್, ಚಡಿ ತೆಗೆದಿದ್ದಾಳೆ Vaishnavi.
ನನ್ನ ಕಾಲ್ ನೋಡಿ ಗೈಸ್, ನಿನ್ನ ಜಾಗಿದೆ.
ಅಭಿ ಕೋಟೆ ಬುಡ್ಪದವ್ರು ಯಾರು ಬತ್ತು ಉಂಟು ನಿಕ್ಕೆ ಒಕ್ಕವಲ್ಲಿ.
Oh my god, action
ನಿನ್ನ ನಿನ್ನ
action.
action guys, shoot ಆಗ್ತದೆ. ಶೂಟ್ ಮಾಡಿದೆ ಅಲ್ಲಿ ನಮಗೆ ಆಕ್ಟರ್
ಬೊಗ್ಗಿ ನಾಯಿ ಬೊಗ್ಗಿ
ಬಿಡ್ತಾ ಇಲ್ಲ, ಆಕ್ಟ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ.
ಬರ್ಸ ಬರ್ಪುಂಡೆ ಫೋನ್ ಆಡೋದು. ಹೇ ಗಾಯ್ಸ್, ಹಾಗೆ ನಮ್ಮದು ಶೂಟ್ ಮುಗೀತು.
ನಿನ್ನ ಮುಖ ನೋಡಿ ಮಾತಾಡಿ ಬಿಟ್ಟೆ, ಅಲ್ಲಿ ನೋಡಿ
ನಮ್ಮ ಶೂಟ್ ಮುಗೀತು ಗಾಯ್ಸ್. ಸೊ ನಾವೀಗ ಪ್ಯಾಕಪ್ ಮಾಡ್ತಿದ್ದೇವೆ. ಸೊ ನಮ್ಮ ಲೊಕೇಶನ್ ಎಲ್ಲಿತ್ತಂದ್ರೆ ನಾವು ಕಫೆ ಕೆಫೆ ಕಾಫಿ ಡೇಲಿ ಮಾಡಿದ್ವಿ. ಸೊ ಕೆಫೆ ಕಾಫಿ ಡೇಲಿ ಒಂದು ಪಿಕ್ ತೆಗೆಯುವ ಅಂತ ಇದ್ದೆ, ಬಟ್ ಶಿವಣ್ಣನಿಗೆ ಈಗ ಕ್ಲಾಸ್ ಉಂಟು, ಸೊ ಲೇಟ್ ಆಗ್ತದೆ ಅಂತ ಏನೋ ಭಾಗ್ಯಕ್ಕೆ ಲಾಸ್ಟ್ ಲಾಸ್ಟಿಗೆ ಮಳೆ ಮುಗಿತಾ ಬಂತು ನೋಡಿ. ನಾವು ಒಂದು ಗ್ಯಾಪಲ್ಲಿ ನಾವು ಹೋಗುದ್ರಲ್ಲಿ ಇದ್ವಿ, ಯಾಕಂದ್ರೆ ಅಷ್ಟು ಮಳೆ ಇತ್ತು. ಸೊ ಈ ವಿಡಿಯೋ ನಾಳೆ ನಾಡ್ದಾಗಿ ಪೋಸ್ಟ್ ಮಾಡ್ತೇವೆ. ಇವತ್ತು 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 ಈವ್ನಿಂಗ್.
ಅದೇ ಲಾಗ್ ಯಾಕೆ ಬರ್ತದೆ ಗೊತ್ತಿಲ್ಲ.
ಹಾಂ, ವ್ಲಾಗ್ ಅಂದರೆ ಅವರಿಗೆ ಟೈಮ್ ಸೆಟ್ ಆದಾಗೆ ಬರ್ತದೆ. ಸೊ ವ್ಲಾಗ್ ಯಾವಾಗ ಬರ್ತದೆ ಹೇಳಲಿಕ್ಕೆ ಆಗೋದಿಲ್ಲ. ನನ್ನ ನ್ಯೂ ರೀಲ್ಸ್ ಬೇಗನೆ ಬರ್ತದೆ. Go and mention me and watch my new reels. Hi, are you leaving? ಜನರೇ coat bro bro. Shooting start ಆಗಿದೆ ಗಾಯ್ಸ್. ಎಡಿಟಿಂಗ್ ಮುಗಿತಾ ಬಂತು ಅಲ್ಲ ವೀಣಾ? ಹಾಗಾದ್ರೆ ನೀವು ಡೈರೆಕ್ಟ್ ವಿಡಿಯೋ ನೋಡಿ ಬನ್ನಿ.
ಏನಂದರೂನು ಹಾಗೆ ನೀ ನಂಗೆ ಎಲ್ಲವಾ, ಬೇರೆಲ್ಲೂ ಹೋಗಬೇಡ, ನೀ ನಂಗೆ ಎಲ್ಲವಾ.